ನಮಸ್ಕಾರ ವೀಕ್ಷಕರೇ, 1950 ಡಿಸೆಂಬರ್ 12ರಂದು ಬೆಂಗಳೂರಿನಲ್ಲಿ ಜನಿಸಿದ ಶಿವಾಜಿರಾವ್ ಗಾಯಕ್ವಾಡ್ ಇಂದು ಜಗತ್ತೇ ರಜನಿಕಾಂತ್ ಎಂದು ಕರೆಯುವ ವ್ಯಕ್ತಿ. ತಮಿಳು, ತೆಲುಗು, ಕನ್ನಡ, ಹಿಂದಿ ಎಲ್ಲ ಭಾಷೆಗಳಲ್ಲಿಯೂ ನಟಿಸಿದ ಈ ವ್ಯಕ್ತಿ ಇಡೀ ಭಾರತೀಯ ಚಿತ್ರರಂಗದ ಗೌರವವಾಗಿದ್ದಾರೆ. 5 ದಶಕಗಳ ಕಾಲ ತಮ್ಮ ನಟನಾ ಪ್ರಯಾಣದಲ್ಲಿ 170ಕ್ಕೂ ಅಧಿಕ ಚಿತ್ರಗಳಲ್ಲಿ ನಟಿಸಿರುವ ರಜನಿಕಾಂತ್ ಕೇವಲ ನಟನಲ್ಲ. ಅವರ ನಡೆ, ಮಾತು, ಕಣ್ಣಿನ ನೋಟ ಅಭಿಮಾನಿಗಳಿಗೆ ದೇವರ ದರ್ಶನದಂತೆ. ಅವರ ಸ್ಟೈಲ್ ಮಾತ್ರವಲ್ಲ, ಅವರ ವಿನಯ, ಮಾನವೀಯತೆ ಮತ್ತು ಧರ್ಮನಿಷ್ಠೆ ಎಲ್ಲವೂ ಅವರನ್ನ ದಂತಕಥೆಯಾಗಿ ಮಾಡಿದೆ. ಈ ಅದ್ಭುತ ಯಶಸ್ಸಿನ ಹಿಂದೆ ಒಬ್ಬ ಮಹಿಳೆಯ ಹೃದಯಭರಿತ ತ್ಯಾಗ ಮತ್ತು ಪ್ರೀತಿಯ ಶಕ್ತಿ ಅಡಗಿದೆ. ಅವರ ಬೆಂಬಲ ಮತ್ತು ಅವರ ನಂಬಿಕೆ, ಪ್ರೋತ್ಸಾಹ ಇಲ್ಲದಿದ್ದರೆ ರಜನಿಕಾಂತ್ ಅವರು ಇಂದು ಈ ಶಿಖರ ತಲುಪುತ್ತಿರಲಿಲ್ಲ ಎನ್ನುವುದು ನಿಜ. ಈ ಅದ್ಭುತ ಕಥೆಯನ್ನ ಈ ವಿಡಿಯೋದಲ್ಲಿ ನೋಡೋಣ ವೀಕ್ಷಕರೇ. ಅದಕ್ಕೂ ಮೊದಲು ನಮ್ಮ ಮಾಯಾವಿ ಕನ್ನಡ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿರುವ ಬೆಲ್ ಐಕನ್ನ ಪ್ರೆಸ್ ಮಾಡೋದನ್ನ ಮರಿಬೇಡಿ. ರಜನಿಕಾಂತ್ ಅವರ ಸಿನಿಮಾ ಪ್ರಪಂಚದ ಪ್ರವೇಶ ಕೂಡ ಅಚ್ಚರಿಯದ್ದೇ ಆಗಿತ್ತು. 1975ರಲ್ಲಿ ನಿರ್ದೇಶಕ ಕೆ. ಬಾಲಚಂದರ್ ಅವರ ಅಪೂರ್ವ ರಾಗಂಗಳೆಂಬ ಚಿತ್ರದಿಂದ ಅವರು ಸಿನಿ ಲೋಕಕ್ಕೆ ಕಾಲಿಟ್ಟರು. ಆ ಸಮಯದಲ್ಲಿ ಅವರು ಮಾಡಿದ ಪಾತ್ರಗಳು ಖಳನಾಯಕನ ಪಾತ್ರಗಳು. ಆದರೂ ಅವರ ನೋಟ, ಅವರ ವಿಶಿಷ್ಟ ಅಭಿನಯ ಪ್ರೇಕ್ಷಕರ ಮನ ಗೆದ್ದಿತ್ತು. ನಂತರ ಅವರು ಹಲವು ಚಿತ್ರಗಳಲ್ಲಿ ತಿರಸ್ಕೃತ ಪ್ರೇಮಿಯ ಪಾತ್ರದಲ್ಲಿ ಮಾಡಿದರು. ಆ ಪಾತ್ರಗಳು ಅವರಿಗೆ ವಿಮರ್ಶಾತ್ಮಕ ಮೆಚ್ಚುಗೆಯನ್ನ ತಂದವು. ಅಲ್ಲಿಂದ ಅವರು ಕೇವಲ ಖಳನಾಯಕನಲ್ಲ, ಹೀರೋ ಆಗಿ ಉದಯಿಸುತ್ತಾರೆ. ಭಾರತ ಸರ್ಕಾರವು ಅವರ ಸಾಧನೆಯನ್ನ ಗುರುತಿಸಿ 2000ದಲ್ಲಿ ಪದ್ಮಭೂಷಣ, 2016ರಲ್ಲಿ ಪದ್ಮವಿಭೂಷಣ ಮತ್ತು 2019ರಲ್ಲಿ ಭಾರತೀಯ ಸಿನಿಮಾಗೆ ಕೊಡುಗೆ ನೀಡಿದ ಕಾರಣ ಅತ್ಯುನ್ನತ ದಾದಾ ಸಾಹೇಬ್ ಫಾಲ್ಕೆ ಪ್ರಶಸ್ತಿಯನ್ನ ನೀಡಲಾಯಿತು. ಒಂದು ಕಾಲದಲ್ಲಿ ಬೆಂಗಳೂರಿನ ರಸ್ತೆಗಳ ಮೇಲೆ ಓಡಾಡುತ್ತಿದ್ದ ಬಸ್ಸಲ್ಲಿ ಯಾರೂ ಊಹಿಸದಂತಹ ಒಂದು ಪ್ರೇಮಕತೆ ಹುಟ್ಟುತ್ತೆ. ಅದು ಯಾವುದೋ ಚಿತ್ರಕಥೆಯಲ್ಲ, ಅದು ನಿಜ ಜೀವನದಲ್ಲಿ ನಡೆದ ಕತೆ. ಇಂದು ಸೂಪರ್ ಸ್ಟಾರ್ ಎಂದೇ ಕರೆಯಲ್ಪಡುವ ರಜನಿಕಾಂತ್ ಅವರ ಜೀವನದ ಅತಿ ಭಾವುಕ ಕಥೆ ಇದಾಗಿದೆ. ಆ ದಿನಗಳಲ್ಲಿ ರಜನಿಕಾಂತ್ ಸಾಮಾನ್ಯ ಬಸ್ ಕಂಡಕ್ಟರ್ ಮಾತ್ರ. ಮಾಸಿಕ ವೇತನ ಕಡಿಮೆ ಹಾಗೂ ಕನಸುಗಳು ಮಾತ್ರ ದೊಡ್ಡದಿತ್ತು. ಆದರೆ ಆ ಕನಸುಗಳಿಗೆ ರೆಕ್ಕೆ ಕೊಟ್ಟವರು ಯಾರು ಗೊತ್ತಾ? ಒಬ್ಬ ಯುವತಿ, ಅದು ನಿರ್ಮಲಾ ಅವರು. ಒಮ್ಮೆ ಬಸ್ನ ಮುಂಭಾಗದಲ್ಲಿ ಬಾಗಿಲಿನಿಂದ ಹತ್ತಲು ಬಂದ ನಿರ್ಮಲಾ ರಜನಿಕಾಂತ್ನೊಂದಿಗೆ ಚಿಕ್ಕ ವಾದ ನಡೆಯುತ್ತದೆ. ಆ ವಾದದಿಂದಲೇ ಅವರಿಬ್ಬರ ಮಧ್ಯೆ ಸ್ನೇಹ ಬೆಳೆಯಿತು. ಪ್ರತಿದಿನ ಅದೇ ಬಸ್ಸಲ್ಲಿ, ಅದೇ ನಗು, ಅದೇ ದೃಷ್ಟಿ ಮತ್ತು ಅಲ್ಲಿ ಹುಟ್ಟಿತು ಒಂದು ಪವಿತ್ರ ಪ್ರೇಮಕತೆ. ಆ ಸಮಯದಲ್ಲಿ ರಜನಿಕಾಂತ್ ಅವರು ನಾಟಕದಲ್ಲಿ ನಟಿಸುತ್ತಿದ್ದರು. ಒಂದು ದಿನ ಅವರು ನಿರ್ಮಲಾಳಿಗೆ ಹೇಳಿದರು, ನಾನು ನಾಟಕ ಮಾಡುತ್ತಿದ್ದೇನೆ, ಬಂದು ನೋಡಿ ಎಂದು. ನಿರ್ಮಲಾ ಅವರು ಬಂದು ನಾಟಕವನ್ನ ನೋಡುತ್ತಾರೆ. ಅವರ ಕಣ್ಣು ತುಂಬಿ ಹೋಗಿತ್ತು. ಅವರು ಹೇಳಿದರು, ನೀನು ತುಂಬಾ ಚೆನ್ನಾಗಿ ನಟಿಸುತ್ತೀಯಾ ರಜನಿ. ನಿನ್ನನ್ನು ಸಿನಿಮಾ ಪೋಸ್ಟರ್ಗಳಲ್ಲಿ ನೋಡಬೇಕು. ಥಿಯೇಟರ್ಗಳ ಮುಂದೆ ನಿನ್ನ ದೊಡ್ಡ ಕಟೌಟ್ ಇರಬೇಕು. ಭಾರತವೇ ನಿನ್ನ ಹೆಸರನ್ನ ತಿಳಿಯಬೇಕು ಎಂದು ನನ್ನ ಆಸೆ. ಇದನ್ನು ಕೇಳಿದ ರಜನಿ ನಗುತ್ತಾ ಹೇಳಿದರು, ಅದು ಕಷ್ಟ ನಿರ್ಮಲಾ, ನಾನು ಒಂದು ಬಸ್ ಕಂಡಕ್ಟರ್ ಮಾತ್ರ. ಆದರೆ ನಿರ್ಮಲಾ ಹೇಳಿದರು, ನೀನು ಏಕೆ ಹಿಂಜರಿಯುತ್ತೀಯಾ, ನಾನು ನಿನ್ನ ಜೊತೆಯಲ್ಲಿದ್ದೇನೆ ಎಂದು. ಆ ಮಾತು ಕೇಳಿದ ನಂತರ ರಜನಿಯ ಹೃದಯ ತುಂಬಿತ್ತು. ನಿರ್ಮಲಾ ಅವರೇ ರಜನಿಕಾಂತ್ ಪರವಾಗಿ ಚೆನ್ನೈನ ಫಿಲ್ಮ್ ಇನ್ಸ್ಟಿಟ್ಯೂಟ್ಗೆ ಅರ್ಜಿ ಸಲ್ಲಿಸುತ್ತಾರೆ.
ರಜನಿ ಹಿಂಜರಿದಾಗ ಅವರೇ ಹಣ ನೀಡಿ ಕಳಿಸುತ್ತಾರೆ. ಆ ಮಾತುಗಳು ವರ್ಷಗಳ ಬಳಿಕ ನಿಜವಾದವು. ಥಿಯೇಟರ್ಗಳ ಮುಂದೆ ರಜನಿಕಾಂತ್ ಅವರ ಕಟೌಟ್ಗಳು ನಿಂತಿದ್ದವು. ಜನರು ದೇವಾಲಯ ಕಟ್ಟಿದರು. ಅಭಿಮಾನಿಗಳು ದೇವರಂತೆ ಆರಾಧಿಸಿದರು. ಆದರೆ ನಿರ್ಮಲಾ ಮಾತ್ರ ಎಲ್ಲಿಯೂ ಕಾಣಸಿಗಲಿಲ್ಲ. ನಂತರ ದಿನಗಳಲ್ಲಿ ಅವರು ಯಾರ ಕಣ್ಣಿಗೂ ಕೂಡ ಬೀಳಲಿಲ್ಲ. ರಜನಿ ಯಶಸ್ಸಿನ ತುದಿಯಲ್ಲಿದ್ದರು. ಆದರೂ ಅವರ ಮನಸ್ಸಿನಲ್ಲಿ ಒಂದು ಖಾಲಿ ಸ್ಥಳವಿತ್ತು. ಅವರು ವರ್ಷಗಳವರೆಗೆ ಹುಡುಕಿದರು. ಆದರೆ ಅವರು ಸಿಗಲಿಲ್ಲ. ಮಲಯಾಳಂ ನಟ ದೇವನ್ ಅವರ ಸಂದರ್ಶನದಲ್ಲಿ ರಜನಿಕಾಂತ್ ಹೇಳಿದಂತೆ, ದೇವನ್ ಇಷ್ಟು ಸಾಧಿಸಿದರೂ ಅವಳು ನನ್ನನ್ನ ನೋಡಲು ಬರಲಿಲ್ಲ ಏಕೆ ಅಂತ ಗೊತ್ತಿಲ್ಲ ಎಂದು ಕಣ್ಣೀರಿಟ್ಟರು. ನಂತರ ರಜನಿಕಾಂತ್ ಅವರು ಲತಾ ರಜನಿಕಾಂತ್ ಅವರನ್ನ ಮದುವೆಯಾಗಿ ಇಬ್ಬರ ಪುತ್ರಿಯರ ತಂದೆಯಾದರು. ಆದರೆ ತಮ್ಮ ಜೀವನದ ಮೊದಲ ಅಧ್ಯಾಯದಲ್ಲಿ ನಿರ್ಮಲಾ ಎಂಬ ಹೆಸರೇ ಇತ್ತು. ಇದು ಕೇವಲ ಒಂದು ಕಥೆಯಲ್ಲ, ಇದು ನಂಬಿಕೆ ಕಥೆ. ಒಬ್ಬ ಹುಡುಗನನ್ನ ನಂಬಿದ ಹುಡುಗಿ ಅವನನ್ನ ಬಸ್ಸಿನಿಂದ ಸಿನಿಮಾದ ವಿಶ್ವದ ಶಿಖರವರೆಗೆ ಕೊಂಡೊಯ್ದಳು. ನಾವೆಲ್ಲರೂ ಜೀವನದಲ್ಲಿ ಯಾರಿಗಾದರೂ ನಿರ್ಮಲಾ ಆಗಬಹುದು. ಒಬ್ಬರ ಕನಸಿಗೆ ನಂಬಿಕೆ ನೀಡಿದರೆ ಅದು ಒಂದು ಹೊಸ ಅಧ್ಯಾಯ, ದಂತಕಥೆ ಪ್ರಾರಂಭವಾಗುತ್ತದೆ. ಈ ಬಗ್ಗೆ ನಿಮ್ಮ ಅನಿಸಿಕೆಗಳನ್ನ ಕಮೆಂಟ್ ಮೂಲಕ ಹಂಚಿಕೊಳ್ಳಿ. ಧನ್ಯವಾದಗಳು.